ಸವಿತಾ ಸಮಾಜ ಜಯಂತ್ಯೋತ್ಸವ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಆಡಳಿತದ ಶಕ್ತಿಪೀಠವಾದ ಮಿನಿ ವಿಧಾನಸೌಧದಲ್ಲಿ ಸವಿತಾ ಸಮಾಜದ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ತಾಲೂಕು ಆಡಳಿತದಿಂದ ಜರುಗಿತು. ಶಿವನ ದಿವ್ಯ ದೃಷ್ಟಿಯಿಂದ ಜನ್ಮ ತಾಳಿದ ಸವಿತಾ ಮಹರ್ಷಿ. ಪುರಾಣ ಗ್ರಂಥಗಳ ಪ್ರಕಾರ ಸವಿತಾ ಮಹರ್ಷಿ ದೇವ ದೇವತೆಗಳ ಆಯುಷ್ಕರ್ಮ ಸೇವೆಯನ್ನ ಮಾಡುತ್ತಿದ್ದಾರೆ ಎಂದು ಕಾಶಿ ಕ್ಷೇತ್ರದಲ್ಲಿ ದೊರೆತ ಮಹಾಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಶಿವನ ದಿವ್ಯ ದೃಷ್ಟಿಯಲ್ಲಿ ಜನ್ಮ ತಾಳಿದ ಸವಿತಾ ಮಹರ್ಷಿ ಬ್ರಹ್ಮಜ್ಞಾನ ಹೊಂದಿರುವುದಲ್ಲದೆ ಚತುರ್ವೇದಗಳಲ್ಲಿ ಒಂದಾದ ಸಾಮವೇದವನ್ನ ಬರೆದಿದ್ದಾರೆ. ಪುರಾಣ ಗ್ರಂಥಗಳ ಪ್ರಕಾರ ಸವಿತಾ ಮಹರ್ಷಿ ದೇವದೇವತೆಗಳ ಆಯುಷ್ಕರ್ಮ ಸೇವೆಯನ್ನ ಮಾಡುತ್ತಿದ್ದಾರೆ ಎಂದು ಕಾಶಿ ಕ್ಷೇತ್ರದಲ್ಲಿ ದೊರೆತ ಮಹಾಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಶಿವನ ದಿವ್ಯ ದೃಷ್ಟಿಯಲ್ಲಿ ಜನ್ಮ ತಾಳಿದ ಸವಿತಾ ಮಹರ್ಷಿ ಬ್ರಹ್ಮ ಜ್ಞಾನ ಹೊಂದಿರುವುದರಿಂದಲೇ ಚತುರ್ವೇದಗಳಲ್ಲಿ ಒಂದಾದ ಸಾಮವೇದವನ್ನ ಬರೆದಿದ್ದಾರೆ. ಸವಿತಾ ಮಹರ್ಷಿ ಪುತ್ರಿಯಾಗಿರುವ ಗಾಯತ್ರಿ ದೇವಿ ಮಂತ್ರಗಳಲ್ಲಿ ಸವಿತೃ ಎಂಬ ಪದವು ಸ್ಪಷ್ಟವಾಗಿ ಕಾಣುತ್ತಿದೆ ಎಂದು ಗ್ರೇಡ್ ಟು ತಹಶೀಲ್ದಾರ್ ಹೇಳಿದರು. ಸವಿತಾ ಸಮಾಜದ ಮುಖಂಡರಾದ ರಾಜು ಸದಲರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು, ಸವಿತಾ ಸಮಾಜದ ಮುಖಂಡರು ಬಿಚ್ಚಿನ್ ಕೆ ನಾವಿ, ವೆಂಕಟೇಶ್ ಎಸ್ ಸುಗುರು, ರಾಜು ಸದಲರು, ಲಚ್ಚನ್ನು ಎನ್ ಸುಗೂರು, ಮಂಜುನಾಥ್ ನಾವಿ, ಸುರೇಶ್ ಸುಗೂರು, ರಮೇಶ್ ಸುಗೂರು, ಕೇಶವ್ ಸುಗೂರು, ಶಿವು ಎಂ ನಾವಿ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಾವು ಏನು ಸವಿತಾ ಮಹರ್ಷಿಯವರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಮೊದಲನೇದಾಗಿ ಈ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಹಲವಾರು ಮಹನೀಯರ ಜಯಂತಿಯನ್ನು ನಾವೇನು ಆಚರಿಸ್ತಾ ಇದ್ದೀವಿ ಸರ್ಕಾರದ ವತಿಯಿಂದ, ಅದರ ಮೂಲ ಉದ್ದೇಶ ಏನಂತ ನಾವು ತಿಳ್ಕೋಬೇಕು. ಯಾಕೆ ಆ ಮಹನೀಯರು ಅಷ್ಟು ಪ್ರಸಿದ್ಧಿಯನ್ನು ಪಡೆದ್ರು? ಪ್ರತಿಯೊಂದು ಸಮಾಜದಲ್ಲಿ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಯನ್ನ ಆದರ್ಶವನ್ನಾಗಿಟ್ಕೊಂಡು ಪ್ರತಿಯೊಂದು ಸಮಾಜಗಳು ಈಗಿನ ಕಾಲಮಾನದಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾವೆ. ಸೊ ಆ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನ ನಾವು ರೂಢಿಸಿಕೊಳ್ಬೇಕು, ಅದು ಇರ್ತಕ್ಕಂಥ ಪ್ರಮುಖವಾದ ಉದ್ದೇಶ. ಆ ಮಹಾನ್ ವ್ಯಕ್ತಿಗಳು ಬೆಳೆ ಬಂದಿರತಕ್ಕಂಥ ದಾರಿ ಆಗಿರ್ಬೋದು, ಅವರ ಮಾರ್ಗಸೂಚಿಗಳಾಗಿರ್ಬೋದು, ಯಾಕೆ ಆ ಯಾಕೆ ಪಡ್ಕೊಂಡ್ರು? ಯಾಕಂತಂದ್ರೆ ನಾವು ನೋಡ್ತಾ ಬರ್ಬೋದು, ಒಂಬತ್ತನೇ ಶತಮಾನ, ಹತ್ತನೇ ಶತಮಾನ, ಹನ್ನೆರಡನೇ ಶತಮಾನ ಶರಣ ಸಾಹಿತ್ಯ ಬಂತು, ಹದಿನಾರನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಬಂತು. ಹೀಗೆ ಹಲವಾರು ಕಾಲಘಟ್ಟಗಳನ್ನ ನೋಡ್ತಾ ಬಂದಿದ್ದೀವಿ. ಯಾಕೆ ಆ ಟೈಮ್ನಲ್ಲಿ ಹಲವಾರು ವ್ಯಕ್ತಿಗಳು ಪ್ರಸಿದ್ಧ ಪಡ್ಕೊಂಡ್ರಪ್ಪ ಅಂತಂದ್ರೆ, ಆ ಟೈಮಲ್ಲಿ ಸಮಾಜದಲ್ಲಿರ್ತಕ್ಕಂಥ ಪಿಡುಗುಗಳು ಅಂತ ನಾವು ಹೇಳ್ತೀವಿ. ಆ ಟೈಮ್ ಇರ್ತಕ್ಕಂಥ ಜಾತಿ ಭೇದ ನೀತಿ, ತಾರತಮ್ಯ, ಮಹಿಳೆ ಮತ್ತು ಪುರುಷ ಅಂತಕ್ಕಂಥ ಕೀಳರಿಮೆ, ಸೊ ಇವೆಲ್ಲ ಏನು ನಾವು ಸಮಾಜದ ಘಾತುಕಗಳು ಅಂತ ಕರಿತೀವಿ, ಆ ಘಾತುಕಗಳ ವಿರುದ್ಧ ಹೋರಾಡಿ ಅದರ ಆದರ್ಶಗಳನ್ನ, ಅದರ ವ್ಯಕ್ತಿತ್ವವನ್ನ ಅವರು ಜನತೆಗೆ ಬಿತ್ತರಿಸುತ್ತಾ ಬಂದರು. ಸೊ ಅಂತ ಮಹಾನ್ ವ್ಯಕ್ತಿಗಳ ಜಯಂತಿಯನ್ನು ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಅಂತ ಮಹಾನ್ ವ್ಯಕ್ತಿಗಳಲ್ಲಿ ಪ್ರಮುಖರು ನಮ್ಮ ಸವಿತಾ ಮಹರ್ಷಿಗಳು ಅಂತ ಹೇಳ್ಬೋದು. ಸೊ ನೀವು ಸಮಾಜದ ಮುಖಂಡರಿದ್ದೀರಿ, ಸಮಾಜದ ಎಲ್ಲ ಬಂಧು ಬಳಗದವರು ಇದ್ದೀರಿ. ಸೊ ಆ ಆದರ್ಶ, ಅವ್ರೇನು ಆದರ್ಶಗಳನ್ನ ಪಾಲಿಸ್ತಾ ಬಂದಿದ್ದಾರೆ, ಅವರ ಜೀವನ ಚರಿತ್ರೆ ನಿಮ್ಗೆ ಗೊತ್ತಿರುತ್ತೆ. ಇವರು ಆಲ್ರೆಡಿ ಒಂದಿಷ್ಟು ಎಕ್ಸಾಂಪಲ್ಸ್ ಹೇಳಿದ್ರು. ಜೀವನ ಚರಿತ್ರೆಯನ್ನು ಹಿಡ್ಕೊಂಡು ನಾವು ಮುಂದೆ ಏನ್ ಮಾಡ್ಬೇಕಾಗಿದೆ, ನಮ್ಮ ಸಮಾಜದ ಕೆಳವರ್ಗದವರನ್ನ ಮೇಲ್ ತರಬೇಕಾದ್ರೆ ನಾವು ಇನ್ನೂ ಏನೇನ್ ಮಾಡ್ಬೇಕು? ನಮ್ಮಲ್ಲೇ ಜನಾಂಗದಲ್ಲೇ ಕೆಲವೊಂದಿಷ್ಟು ಜನ ನಾವು ಶಿಕ್ಷಣದಲ್ಲಿ ಮುಂದಿರ್ತೀವಿ, ಕೆಲವೊಂದಿಷ್ಟು ಜನ ಶಿಕ್ಷಣದಲ್ಲಿ ಹಿಂದುಳಿದಿರ್ತಾರೆ, ಕೆಲವೊಂದಿಷ್ಟು ಜನಕ್ಕೆ ಏನಾಗ್ತಾ ಇದೆ, ಇಲ್ಲಿ ಸರ್ಕಾರ ಮಟ್ಟದಲ್ಲಿ ಏನಾಗ್ತಾ ಇದೆ, ಹೊರಗಡೆ ಜಗತ್ತಲ್ಲಿ ಏನಾಗ್ತಾ ಇದೆ ಅಂತ ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಐಡಿಯಾ ಇರಂಗಿಲ್ಲ.
ಆ ಬಿಚ್ಚನ ರಾಜನು ಕೂಡ ಒಂದು ಕ್ಷೌರ ವ್ಯಕ್ತಿ ಅನ್ನುವಂತಹ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಳೋದು ನಮ್ಮ ಸಂತೋಷವಾದಂಥ ವಿಷಯ ಹೇಳ್ತಿದ್ದೇನೆ. ಮತ್ತು ಈ ಸಮಾಜದಲ್ಲಿ ಸಾಕಷ್ಟು ನಾಯಕರು ನಾಯಕಿಯರು ಸೇವೆಯನ್ನು ಮಾಡ್ತಿದ್ದಾರೆ. ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಬೇಡಿಕೆ ಇರುವಂತಹ ಕೆಲವೊಂದು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಈ ಸಮಾಜಕ್ಕೆ ಸವಿತಾ ಭವನ ನಿರ್ಮಾಣ ಆಗಬೇಕು ಅನ್ನೋ ಕೋರ್ತಿದ್ದೇನೆ. ಈ ಟೈಮಿನಲ್ಲಿ ಈ ಸಮಾಜವನ್ನು ಟು ಎ ಕ್ಯಾಸ್ಟ್ನಿಂದ ಎ ವರ್ಗಕ್ಕೆ ಸೇರ್ಪಡೆ ಮಾಡಬೇಕೆಂದು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಂಡಿದ್ದೇನೆ. ಈ ಸಂದರ್ಭದಲ್ಲಿ ಸವಿತಾ ಸಮಾಜಕ್ಕೆ ಒಂದು ದೇವರಾಜ ಅರಸು ನಿಗಮ ಈ ತಾಲೂಕು ಮಟ್ಟದಲ್ಲಿ, ಡಿಸ್ಟಿಕ್ ಲೆವೆಲ್ದಲ್ಲಿ ಯಾವ ಥರ ಇದೆ, ಒಂದು ತಾಲೂಕು ಮಟ್ಟದಲ್ಲಿ ದೇವರಾಜ ಅರಸು ನಿಗಮ ಆದಂಗೆ ಒಂದು ಸಣ್ಣ ಅಲ್ಪ ಸಮಾಜದ ಸವಿತಾ ಸಮಾಜ ಒಂದು ಭವನ ಜಾಗವನ್ನು ಕೊಡಬೇಕು ಅನ್ನೋ ಈ ಸಂದರ್ಭದಲ್ಲಿ ಮನವಿಯನ್ನು ಇಡ್ತಿದ್ದೇನೆ. ಈ ಸಂದರ್ಭ ಸವಿತಾ ಸಮಾಜದವರಿಗೆ ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ಮಿಷನ್ ಅಥವಾ ಗಣಕಯಂತ್ರ, ಪುರುಷರಿಗೆ ಉದ್ಯೋಗ ಮಾಡುವಂತಹ ಪರಿಕರಗಳು ಕೊಡಿಸುವಂತಹ ಯಾವುದೇ ಇಲಾಖೆ ವತಿಯಿಂದ ಆಗಲಿ ನಮ್ಮ ಅವಕಾಶವನ್ನು ಕಲ್ಪಿಸಿಕೊಳ್ಳುವುದು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತಿದ್ದೇನೆ. ಸವಿತಾ ಸಮಾಜಕ್ಕೆ ಸವಿತಾ ಸಮಾಜಕ್ಕೆ ಇದು ಜಾತಿ ಹಜಾಮನ.